ಬಲರಾಮ ಎಂದರೆ ಯಾರಿಗೆ ತಾನೇ ಗೊತ್ತಿಲ್ಲ? ಬಲರಾಮ ಎಂದರೆ ಸಾಮಾನ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಮೂಡುವುದು ಶ್ರೀಕೃಷ್ಣ ಪರಮಾತ್ಮನ ಅಣ್ಣ. ಶ್ರೀಕೃಷ್ಣನು ಲೋಕ ಕಲ್ಯಾಣ ಕೆಲಸ ಕೈಗೊಂಡಾಗ ಅವನೊಂದಿಗೆ ಎಲ್ಲ ಕೆಲಸದಲ್ಲೂ ಈ ಬಲರಾಮ ಸಹಕರಿಸ್ತಾ ಇದ್ದ. ಎಲ್ಲ ಕೆಲಸದಲ್ಲೂ ಕೃಷ್ಣನ ಜೊತೆಗೇ ಇರ್ತಾ ಇದ್ದ. ಈ ಎಲ್ಲ ವಿಚಾರಗಳಿಗಿಂತಲೂ ಮಿಗಿಲಾಗಿ ಸಾಕಷ್ಟು ಸಂಗತಿಗಳು ಬಲರಾಮನ ಕಥೆಯೊಂದಿಗೆ ಬೆಸೆದುಕೊಂಡಿದೆ. ಅತ್ಯಂತ ಶಕ್ತಿಶಾಲಿಯಾದ ಬಲರಾಮನು ಮನುಕುಲಕ್ಕೆ ಒಬ್ಬ ಆದರ್ಶ ವ್ಯಕ್ತಿ. ಇಂತಹ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಈ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಲಭದ್ರ ಅಂತಾನೆ ಕರೆಯಲ್ಪಡುವ ಬಲರಾಮನ ಶ್ರೀಕೃಷ್ಣ ದೇವನ ಅಣ್ಣ, ರೇವತಿ ದೇವಿಯ ಪತಿ. ಹೆಸರೇ ಹೇಳುವಂತೆ ಬಲರಾಮನು ಅತ್ಯಂತ ಶಕ್ತಿವಂತ, ತಂದೆ ತಾಯಿಯ ವಿಧೇಯ ಮಗ, ಆದರ್ಶ ಸಹೋದರನೂ ಆಗಿದ್ದನು, ಆದರ್ಶ ಗಂಡನೂ ಆಗಿದ್ದನು, ಆದರ್ಶ ವ್ಯಕ್ತಿಯೂ ಸಹ ಆಗಿದ್ದನು. ನ್ಯಾಯವಾದಿಯಾದ ಬಲರಾಮನು ಸದಾಕಾಲ ನೀಲಿ ಬಟ್ಟೆಯನ್ನು ಧರಿಸ್ತಾ ಇದ್ದ. ಸ್ವಭಾವದಲ್ಲಿ ನಿಯಂತ್ರಕನಾಗಿದ್ದ, ರಕ್ಷಕನು, ಪ್ರಾಮಾಣಿಕನೂ ವ್ಯಕ್ತಿಯೂ ಆದ ಬಲರಾಮನು ಅತ್ಯಂತ ಶಕ್ತಿ ಹೊಂದಿರುವ ದೇವರು. ಪುರಾಣ ಕಥೆಯಲ್ಲಿ ಬಲರಾಮನು ಅತ್ಯಂತ ಆದರ್ಶ ವ್ಯಕ್ತಿ, ಮಹಾನ್ ದೈವಶಕ್ತಿಯನ್ನು ಹೊಂದಿರುವ ಶ್ರೀಕೃಷ್ಣನ ಸಹೋದರ. ಶ್ರೀಕೃಷ್ಣ ಮತ್ತು ಬಲರಾಮ ಅಣ್ಣ ತಮ್ಮ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅವನನ್ನು ಬಲದೇವ, ಬಲಭದ್ರ, ಹಲಾಧರ ಮತ್ತು ಹಲಾಯುಧ ಅಂತಾನೂ ಕರಿತಾ ಇದ್ರು. ಜಗನ್ನಾಥ ಸಂಪ್ರದಾಯದ ಪ್ರಕಾರ ಬಲರಾಮನನ್ನ ತ್ರಿಶೂಲ ದೇವತೆಗಳಲ್ಲಿ ಒಬ್ಬ ಅಂತ ಪರಿಗಣಿಸಲಾಗಿತ್ತು. ವೈಷ್ಣವ ಪಟ್ಟಿಯ ಪ್ರಕಾರ ಬಲರಾಮನು ವಿಷ್ಣುವಿನ 8ನೇ ಅವತಾರ ಅಂತ ಕರೆಯಲಾಗ್ತಾ ಇತ್ತು. ಈ ಅವತಾರದಲ್ಲಿ ಮಾನವರನ್ನ ಕೃಷಿಯ ಕಡೆಗೆ ಕರೆದೊಯ್ಯುವ ಜೀವನವನ್ನ ಬಲರಾಮನ ರೂಪ ಸೂಚಿಸ್ತಾ ಇತ್ತು. ಒಮ್ಮೆ ಇಂದ್ರ ಮತ್ತು ಇತರ ದೇವತೆಗಳು ಮಥುರ ರಾಜನಾದ ರಾಕ್ಷಸ ಕಂಸನಿಂದ ನಡೆಯುವ ಉಪಟಳದಿಂದ ಬೇಸತ್ತು ಅದರಿಂದ ಪಾರಾಗಲು ಶ್ರೀ ವಿಷ್ಣುದೇವರಲ್ಲಿ ಸಲಹೆಯನ್ನು ಕೇಳ್ತಾರೆ. ಆಗ ವಿಷ್ಣುದೇವನು ತನ್ನ ತಲೆಯಿಂದ ಒಂದು ಬಿಳಿ ಮತ್ತು ಒಂದು ಕಪ್ಪ ಕೂದಲನ್ನು ತೆಗೆದುಹಾಕ್ತಾನೆ. ಅದರಿಂದ ಇಬ್ಬರು ದೇವತೆಗಳು ಜನಿಸ್ತಾರೆ. ಅವರೇ ಕೃಷ್ಣ ಮತ್ತು ಬಲರಾಮ. ಇವರಿಬ್ಬರು ರಾಕ್ಷಸರ ವಿರುದ್ಧ ಹೋರಾಡಲು ಬರುತ್ತಾರೆ ಎಂದು ಭರವಸೆಯನ್ನು ನೀಡ್ತಾರೆ. ಅದರಂತೆಯೇ ಮೊದಲು ಬಲರಾಮ ಬಿಳಿ ಕೂದಲಿನಿಂದ, ಬಲರಾಮ ಕೃಷ್ಣ ಕಪ್ಪು ಕೂದಲಿನಿಂದ ಇಬ್ಬರು ನಂದನ ರಾಜನ ಆಶ್ರಯದಲ್ಲಿ ಹುಟ್ಟಿ ಬೆಳೀತಾರೆ. ಅಂತೆಯೇ ಒಟ್ಟಿಗೆ ಯುದ್ಧವನ್ನು ಮಾಡ್ತಾರೆ ಅನ್ನುವ ಪುರಾಣ ಕಥೆಯನ್ನು ಸೂಚಿಸುತ್ತೆ. ಈ ಬಲರಾಮನು ಆದಿ ಅನಂತ ಶೇಷನ ಅವತಾರ. ಶ್ರೀ ವಿಷ್ಣುವಿನ ಅವತಾರದ ಜೊತೆಗೆ ಅನೇಕ ಗ್ರಂಥಗಳು ಬಲರಾಮನನ್ನ ಆದಿ ಅನಂತ ಶೇಷನಾಗ ಅವತಾರ ಅಂತ ಕರೆಯಲಾಗುತ್ತೆ. ಅನೇಕ ತಲೆಯನ್ನ ಹೊಂದಿರುವ ಶೇಷನಾಗನು ಹಾವುಗಳ ರಾಜ. ಅವನ ಮೇಲೆಯೇ ವಿಷ್ಣು ಕ್ಷೀರಸಾಗರದ ಮೇಲೆ ನೆಲೆಸಿರೋದು ಅಲ್ವಾ? ಬಲರಾಮನು ಆನೆಗಿಂತಲೂ ಹೆಚ್ಚು ಬಲಶಾಲಿಯಾದವನು ಅಂತಾನೂ ಹೇಳಲಾಗುತ್ತೆ.
ಇನ್ನು ಪುರಾಣದ ಪ್ರಕಾರ ರಾಮಾಯಣದಲ್ಲಿ ಲಕ್ಷ್ಮಣನು ರಾಮನ ತಮ್ಮನಾಗಿದ್ದನು. ತನ್ನ ಸಹೋದರನಿಗೆ ಹಿರಿಯ ಸಹೋದರನಾಗಿ ಇರಬೇಕು ಅಂತ ಆಗ ಲಕ್ಷ್ಮಣ ಬಯಸಿದ್ದನು. ಹಾಗಾಗಿ ನಂತರದ ಜನ್ಮದಲ್ಲಿ ಶ್ರೀಕೃಷ್ಣನ ಹಿರಿಯ ಸಹೋದರನಾಗಿ ಬಲರಾಮ ಅವತರಿಸ್ತಾನೆ. ರಾಮಾಯಣದಲ್ಲಿ ರಾಮ ಲಕ್ಷ್ಮಣರಂತೆ ಮಹಾಭಾರತದಲ್ಲಿ ಕೃಷ್ಣ ಬಲರಾಮರು ಅತ್ಯಂತ ಪ್ರೀತಿಯ ಸಹೋದರರು. ಎರಡು ಅವತಾರದಲ್ಲೂ ಬೇರೆ ಬೇರೆ ತಾಯಂದಿರ ಹೊಟ್ಟೆಯಲ್ಲಿ ಜನಿಸ್ತಾರೆ. ಈ ಬಲರಾಮನು ಅತ್ಯಂತ ಶಕ್ತಿಯುತ ಯೋಧನಾಗಿರ್ತಾನೆ. ಬಲರಾಮನು ಅತ್ಯಂತ ಶಕ್ತಿಶಾಲಿಯಾಗಿರ್ತಾನೆ. ಇವನು ಬಾಲ್ಯದಲ್ಲಿ ಇರುವಾಗಲೇ ಕಂಸ ಕಳುಹಿಸ್ತಿದ್ದ ಅನೇಕ ಅಸುರರನ್ನ ಕೊಂದು ಹಾಕ್ತಾನೆ. ಕೃಷ್ಣನ ಹತ್ಯೆಗಾಗಿ ಕಂಸನು ಹಲವಾರು ರಾಕ್ಷಸರನ್ನ ಕಳಿಸ್ತಾ ಇರ್ತಾನೆ. ಅದರಲ್ಲಿ ಕೆಲವರನ್ನ ಕೃಷ್ಣ ಸಂಹಾರ ಮಾಡಿದ್ರೆ ಇನ್ನು ಕೆಲವರನ್ನ ಬಲರಾಮ ಸಂಹಾರ ಮಾಡ್ತಾನೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಪ್ರಮುಖವಾಗಿ ಧೇನುಕಾಸುರ ಮತ್ತು ಪ್ರಲಂಬಾಸುರ ಎನ್ನುವ ರಾಕ್ಷಸರನ್ನ ಈ ಬಲರಾಮನೇ ಸದೆ ಬಡಿತಾನೆ ಅಂತಾನೂ ಹೇಳಲಾಗಿದೆ. ಕೆಲವರು ಕೃಷ್ಣನಿಂದ, ಇನ್ನೂ ಕೆಲವರು ಬಲರಾಮನಿಂದ ವಧಿಸಲ್ಪಡ್ತಾರೆ. ಬಲರಾಮನ ಶಕ್ತಿಯು ಆನೆಗಳ ಹಿಂಡುಗಳಿಗೆ ಇರುವ ಶಕ್ತಿಗಿಂತ ಹೆಚ್ಚು ಬಲವನ್ನ ಹೊಂದಿತ್ತು ಅಂತಾನೂ ಹೇಳಲಾಗುತ್ತೆ. ಇನ್ನು ಬಲರಾಮನು ಭೀಮ ಮತ್ತು ದುರ್ಯೋಧನನಿಗೆ ಗುರು ಆಗಿರ್ತಾನೆ. ಈ ಬಲರಾಮನೇ ಭೀಮ ಮತ್ತು ದುರ್ಯೋಧನನಿಗೆ ಗದಾಯುದ್ಧವನ್ನು ಹೇಳಿಕೊಡ್ತಾನೆ. ಅವರಿಬ್ಬರಿಗೂ ಗಾಢವಾದ ಹಾಗೂ ಸೂಕ್ತ ರೀತಿಯಲ್ಲಿ ಹೇಗೆ ಗದಾಯುದ್ಧವನ್ನು ಮಾಡಬೇಕು ಅನ್ನೋ ವಿದ್ಯೆಯನ್ನು ಕಲಿಸ್ಕೊಟ್ಟಿರ್ತಾನೆ. ಹಾಗೂ ಭೀಮ ಮತ್ತು ದುರ್ಯೋಧನನಲ್ಲಿ ಬಲರಾಮನಿಗೆ ದುರ್ಯೋಧನ ಅಂದರೆ ತುಂಬ ಪ್ರೀತಿ. ಬಲರಾಮನಿಗೆ ದುರ್ಯೋಧನ ನೆಚ್ಚಿನ ಶಿಷ್ಯ ಆಗಿರ್ತಾನೆ. ಹಾಗಾಗಿ ಯುದ್ಧದಲ್ಲಿ ಬಲರಾಮನು ಕೌರವರ ಕಡೆಗೂ ಹೋಗುವುದಿಲ್ಲ, ಪಾಂಡವರ ಕಡೆಗೂ ಹೋಗುವುದಿಲ್ಲ. ಮಹಾಭಾರತದ ಯುದ್ಧದ ಕೊನೆಯಲ್ಲಿ ಮಾತ್ರ ಬರ್ತಾನೆ, ಆದರೆ ಯುದ್ಧ ಮಾಡಲು ಹೋಗೋದಿಲ್ಲ. ಇನ್ನು ಬಲರಾಮನನ್ನು ಕೃಷಿಯ ದೇವ ಅಂತಾನೂ ಕರೆಯಲಾಗುತ್ತೆ. ಬಲರಾಮನ ಆಯುಧ ನೇಗಿಲು. ಸಾಮಾನ್ಯವಾಗಿ ನೇಗಿಲನ್ನು ಚಲಾಯಿಸುವ ಚಿತ್ರವನ್ನ ನೋಡ್ತಾ ಇರ್ತೀವಿ. ಬಲರಾಮನು ಕೃಷಿಯ ದೇವ ಅಂತ ಅದಕ್ಕೋಸ್ಕರ ಕರೆಯಲಾಗುತ್ತೆ. ಬಲಶಾಲಿಯಾದ ಬಲರಾಮನ ಆಯುಧವೇ ನೇಗಿಲು. ಯಾರು ಕೃಷಿಯಲ್ಲಿ ಏಳಿಗೆಯನ್ನ ಹೊಂದೋಕೆ ಬಯಸ್ತಾರೋ ಅವರು ಬಲರಾಮನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯ ಫಲ ಸಿಗುತ್ತೆ ಅಂತಾನೂ ಹೇಳಲಾಗುತ್ತೆ. ದೇವಕಿಗೆ ಹುಟ್ಟುವ ಎಂಟನೇ ಮಗುವಿನಿಂದ ಕಂಸನ ವಧೆಯಾಗುವುದು ಎನ್ನುವ ಆಕಾಶವಾಣಿಯನ್ನ ಕೇಳಿದ ಬಳಿಕ ಕಂಸ ಏನೋ ದೇವಕಿ ಮತ್ತು ವಸುದೇವನನ್ನ ಸೆರೆಮನೆಯಲ್ಲಿಟ್ಟುಬಿಟ್ಟ. ನಂತರ ಅವರಿಗೆ ಹುಟ್ಟಿದ 6 ಮಕ್ಕಳನ್ನ ಕಂಸ ಸಾಯಿಸಿಬಿಟ್ಟ. ಏಳನೇ ಮಗುವು ದೈವತ್ವವನ್ನ ಪಡೆದುಕೊಂಡಿದೆ ಎನ್ನುವುದು ದೇವಕಿಗೆ ಅರ್ಥ ಆಗೋಯ್ತು. ಆಗ ಭಗವಾನ್ ವಿಷ್ಣುವು ಯೋಗಮಾಯೆಯನ್ನ ಕರೆದು ತನ್ನ ಯೋಜನೆಯ ಬದಲಾಗಿರುವುದನ್ನ ತಿಳಿಸಿ, ಈಗ ಯೋಗಮಾಯೆಯನ್ನ ಏಳನೇ ಮಗುವಾಗಿ ಜನಿಸಲಿರುವ ಶೇಷನಾಗನನ್ನ ವಾಸುದೇವನ ಇನ್ನೊಬ್ಬ ಪತ್ನಿಯಾದ ರೋಹಿಣಿಯ ಗರ್ಭಕ್ಕೆ ಕರೆದೊಯ್ಯುವಂತೆ ಹೇಳ್ತಾರೆ. ಅದರಂತೆ ಯೋಗಮಾಯೆಯನು ರೋಹಿಣಿಯ ಗರ್ಭದಲ್ಲಿ ಪ್ರವೇಶಿಸ್ತಾನೆ. ಅದರಂತೆ ಬಲರಾಮನು ದೈವಶಕ್ತಿಯ ರೂಪದಲ್ಲಿ ರೋಹಿಣಿಯ ಗರ್ಭದಲ್ಲಿ ಜನಿಸ್ತಾನೆ ಅನ್ನೋದು ಇನ್ನೊಂದು ಕತೆ.
ಇನ್ನು ಬಲರಾಮನ ವಿವಾಹದ ಬಗ್ಗೆ ನೋಡೋದಾದರೆ, ಅತ್ಯಂತ ಸಮೃದ್ಧ ಸಾಮ್ರಾಜ್ಯವನ್ನು ಹೊಂದಿದ್ದ ಕುಶಸ್ಥಲಿಯ ರಾಜ ಕುಕುದ್ಮಿ ಅಂದರೆ ರೈವತ, ಅವನ ಏಕೈಕ ಪುತ್ರಿ ರೇವತಿ. ಅವಳೇ ಬಲರಾಮನ ಹೆಂಡತಿ. ಅತ್ಯಂತ ಸುಂದರಿ ಮತ್ತು ಬುದ್ಧಿವಂತೆಯಾದ ತನ್ನ ಮಗಳಿಗೆ ಯೋಗ್ಯನಾದ ವರವನ್ನು ಹುಡುಕಬೇಕು ಅಂತ ತಂದೆ ಬ್ರಹ್ಮಲೋಕಕ್ಕೆ ಹೋಗಿರ್ತಾನೆ. ಆಗ ಬ್ರಹ್ಮ, ನಿನ್ನ ಮಗಳಿಗೆ ಸೂಕ್ತವಾದ ವರ ಭೂಲೋಕದಲ್ಲೇ ಇದ್ದಾನೆ, ಹೋಗು ಅಂತ ಹೇಳಿ ಕಳಿಸ್ತಾನೆ. ವಿಷ್ಣುದೇವನು ಈಗ ಕೃಷ್ಣ ಮತ್ತು ಆದಿಶೇಷ ಬಲರಾಮನ ಅವತಾರದಲ್ಲಿ ಇದ್ದಾರೆ, ನಿನ್ನ ಮಗಳನ್ನು ಬಲರಾಮನಿಗೆ ನೀಡು ಅಂತ ಸಲಹೆ ನೀಡ್ತಾರೆ. ಅದರಂತೆಯೇ ರಾಜ ತನ್ನ ಮಗಳನ್ನು ಬಲರಾಮನಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾನೆ. ಇನ್ನು ಬಲರಾಮನ ವ್ಯಕ್ತಿತ್ವ ಸರಳ ಮತ್ತು ಗೌರವಾನ್ವಿತ. ಕೃಷ್ಣನ ಸಂಕೀರ್ಣ ತರ್ಕವನ್ನು ಎಂದಿಗೂ ಅರ್ಥೈಸಿಕೊಳ್ತಾ ಇರಲಿಲ್ಲ ಬಲರಾಮ. ಆದರೆ ತನ್ನ ಕಿರಿಯ ಸಹೋದರನ ಜೊತೆ ಎಂದೆಂದಿಗೂ ಇರ್ತಾ ಇದ್ದ. ಬಲರಾಮನಿಗೆ ದುರ್ಯೋಧನ ಮತ್ತು ಪಾಂಡವರ ಯುದ್ಧ ಮಾಡುವುದು ಇಷ್ಟ ಇರಲಿಲ್ಲ. ಹಾಗಾಗಿ ಇಬ್ಬರ ಕಡೆಯೂ ನಿಲ್ಲದೆ ಯುದ್ಧ ಮಾಡದೇ ಇರಲು ಸಲಹೆ ನೀಡ್ತಾನೆ. ಆದರೆ ಅವರು ನಿರಾಕರಿಸ್ತಾರೆ. ಯುದ್ಧದ ಸಮಯದಲ್ಲಿ ತೀರ್ಥಯಾತ್ರೆಯನ್ನು ಕೈಗೊಳ್ತಾರೆ ಬಲರಾಮ. ಕೊನೆಗೆ ಯುದ್ಧದ ಕೊನೆಯಲ್ಲಿ ಬಲರಾಮ ಬಂದ ಅಂತ ಹೇಳಲಾಗುತ್ತೆ. ಇನ್ನು ಮಹಾಭಾರತದ ಕೆಲವು ವರ್ಷಗಳ ನಂತರ ಕೃಷ್ಣ ಸಾಮ್ರಾಜ್ಯದ ಯಾದವರು ಎನ್ನುವ ಪುರುಷರೆಲ್ಲರೂ ತಮ್ಮ ಧಾರ್ಮಿಕ ಕರ್ತವ್ಯಗಳನ್ನು ಮರೆತು ಪರಸ್ಪರ ಹೋರಾಡಿ ಕಿತ್ತಾಡಿ ಸಾವನ್ನಪ್ತಾರೆ ಅಂತ ಉಲ್ಲೇಖ ಮಾಡಲಾಗಿದೆ. ಯಾದವರ ಅಂತರ್ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಕೊಂದು ಹಾಕ್ತಾರೆ. ವಿಚಲಿತನಾದ ಬಲರಾಮ ಜೀವನದಲ್ಲಿ ಎಲ್ಲ ಆಸಕ್ತಿಗಳನ್ನು ಕಳೆದುಕೊಂಡು ಒಂದು ಮರದ ಕೆಳಗೆ ಕುಳಿತು ಶೀಘ್ರದಲ್ಲಿಯೇ ಯೋಗ ಸಮಾಧಿ ಸ್ಥಿತಿಯನ್ನು ತಲುಪ್ತಾರೆ. ಆ ಹೊತ್ತಿಗೆ ಹಾವಿನ ಆಕಾರದಲ್ಲಿ ಇರುವ ಒಂದು ಚೇತನ ಅವರ ದೇಹದಿಂದ ಹೊರಹೋಗುತ್ತೆ. ಅದು ಬಲರಾಮನ ಆದಿ ಅನಂತಶೇಷನ ಅವತಾರ. ಹೀಗೆ ಬಲರಾಮನ ದೇಹವು ನಿಶ್ಚೇತನವಾಗಿ ಕೆಳಗೆ ಬಿದ್ದು ಹೋಗುತ್ತೆ. ನಂತರ ಬಲರಾಮನ ದೇಹದಿಂದ ಹಾವಿನ ಆಕಾರದಲ್ಲಿರುವ ಒಂದು ಆತ್ಮವು ವೈಕುಂಠವನ್ನು ಸೇರಿಕೊಳ್ಳುತ್ತೆ. ಹೀಗೆ ಬಲರಾಮನ ಅಂತ್ಯವಾಗುತ್ತೆ. ಇದು ಬಲರಾಮನ ಕುರಿತಾಗಿ ಇರುವ ಮಾಹಿತಿ. ಧನ್ಯವಾದಗಳು.